ಯಾಕೆ ಅಂತಂದರೆ ಕೆಲವು ದಿನಗಳ ಮೊದಲಷ್ಟೇ ಸಮುದಾಯವನ್ನು ಉಲ್ಲೇಖಿಸಿ ಪಂಚರ್ ಹಾಕೋರು ಅನ್ನೋ ಒಂದು ಶಬ್ದವನ್ನು ಬಳಸಿ ಹೀಯಾಳಿ ಒಬ್ಬ ಸಂಸತ್ ಸದಸ್ಯರು ಸಮುದಾಯವನ್ನು ಹೀಯಾಳಿಸ್ತಾರೆ. ಎಲ್ಲ ಸಮುದಾಯದಲ್ಲೂ ಬಡವರಿದ್ದಾರೆ, ಎಲ್ಲ ಸಮುದಾಯದಲ್ಲೂ ಕಷ್ಟಗಳು ಕಾರ್ಪಣ್ಯಗಳು ಇರುವಂಥ ಜನರಿದ್ದಾರೆ. ಆದರೆ ಆ ಬಡತನವನ್ನು ಹಂಗಿಸೋದು, ಸಮುದಾಯವನ್ನು ಹಂಗಿಸುವಂತಹ ಕೆಟ್ಟ ಬುದ್ಧಿ ಇದೆಯಲ್ಲ, ಅದು ಸರಿಯಾದ ನಡವಳಿಕೆಗಳಲ್ಲ. ನಾವು ರಾಜಕಾರಣಿಗಳು.
ಸರ್ ನಮಸ್ಕಾರ. ಈ ಒಂದು ದಿನ ಸಮೀವುಲ್ಲಾ ಖಾನ್ ಸರ್ ಅವರು ಮಸ್ಜಿದೆ ತಾ ಕಮಿಟಿ ಮತ್ತು ಕನ್ನಡ ಮಹಮ್ಮದಿಯರ ಸಂಘಟನೆಯಿಂದ ಈ ಒಂದು ನಾವು ಡಾಕ್ಟರೇಟ್ ಪದವಿ ಪಡೆದುಕೊಂಡಿರೋದಕ್ಕೆ ಈ ಒಂದು ಸಣ್ಣ ರೀತಿಯಾಗಿರುವಂಥ ಸನ್ಮಾನ ಮಾಡಿದ್ದಕ್ಕೆ ನಾನು ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಸೊ ಪ್ರಮುಖವಾಗಿ ಅವರು ನಮಗೆ ಈ ಥರ ಗೌರವ ಸನ್ಮಾನ ಇಟ್ಕೊಂಡಿದ್ದೀವಿ ಬನ್ನಿ ಅಂತ ಹೇಳಿದಾಗ ಸಹಜವಾಗಿ ನನ್ನ ಈ ಎಲ್ಲ ರೀತಿಯಾಗಿರುವಂಥ ಒಂದು ಸನ್ಮಾನಗಳಿಂದ ನಾನು ದೂರ ಒಂದು ಸಂಕೋಚ ಸ್ವಭಾವ ಆಗಿರೋದ್ರಿಂದ ನಾನು ಆದಷ್ಟು ನಾನು ಡಿಸ್ಟೆನ್ಸನ್ನು ಕಾಯ್ದುಕೊಳ್ತಾ ಇದ್ದೆ. ಸೊ ಆದರೆ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಒಂದು ಮೀಡಿಯಾದವ್ರು ಬರ್ತಾರೆ, ಆಮೇಲೆ ನಸೀರ್ ಸರ್ ಅವರು ಇರ್ತಾರೆ, ಬನ್ನಿ ಬನ್ನಿ ಹೇಳ್ಕೊಳ್ಳಿ ಅಂತೇಳಿ ಹೇಳಿದಾಗ ಆ ಒಂದು ಆಸೆಗಣ್ಣಿನಿಂದ ಬಂದಿದ್ದೇವೆ ನಾವು. ಈ PhD ಮುಗಿದಿದ್ರು ಕೂಡ ನನ್ನಂಥ ಅನೇಕ ವಿದ್ಯಾರ್ಥಿಗಳು, ಒಂದು ವಿದ್ಯಾರ್ಥಿ ಸ್ನೇಹಿತರು ಅನೇಕ, ಈಗ ಪಂಚರ್ ಹಾಕೋರ್ ಮಗ ಅಂತೇಳಿದರೆ ಕೇವಲ ನಾನು ಅಷ್ಟೇ ಅಲ್ಲ, ಅನೇಕ ರೀತಿಯಾಗಿ ನನಗಿಂತ ಹೆಚ್ಚಿನ ಒಂದು ಶ್ರಮವನ್ನು ಪಡ್ತಿರುವಂಥ ಒಂದು ಪರ್ವೀನವರಾಗಿರ್ಬೋದು, ಅನೇಕ ರೀತಿಯಾಗಿರುವಂಥ ವಿದ್ಯಾರ್ಥಿಗಳಿದ್ದಾರೆ. ಅವರ ಸಮಸ್ಯೆಗಳು ಬಗೆಹರಿಬೇಕಾಗ್ತದೆ. ಸೊ ಸರ್ಕಾರದ ಹೊರಗಡೆಯಿಂದ ನಿಂತ್ಕೊಂಡು ಈ ರೀತಿಯಾಗಿ ಸಂಘಟನಾತ್ಮಕವಾಗಿ ಒಂದು ಕೆಲಸ ಮಾಡ್ತಾ ಈಗ ನಮಗೆ ಗೌರವ ಕೊಡೋದು ಬೇರೆ, ಆದರೆ ಸರ್ಕಾರದ ಭಾಗವಾಗಿ ಸರ್ಕಾರ ನಮ್ಮ ಜೊತೆ ನಿಂತ್ಕೊಳ್ಳೋದು ಬೇರೆ. ಸೊ ಹಾಗಾಗಿ ಸರ್ಕಾರವೇ ಸ್ವತಃ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಈಗೇನು 2016-17ರಲ್ಲಿ ಯಾವ ಒಂದು ಮೂಲ ರೀತಿಯಲ್ಲಿ ಒಂದು 25,000 ಪ್ರತಿ ತಿಂಗಳಿಗೆ ಫೆಲೋಶಿಪ್ ಕೊಡ್ತಾ ಇತ್ತು, ಅದೇ ರೀತಿಯಾಗಿ ನಮಗೆ ಮುಂದುವರಿಸಬೇಕು. ಆ ರೀತಿ ಮಾಡಿದಾಗ ಮಾತ್ರ ಒಂದು ಅಲ್ಪಸಂಖ್ಯಾತರು PhDಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ.
ಸೊ ಈ ರೀತಿಯಾಗಿ ನಾವು ಹೇಳ್ತಾ ಹೇಳ್ತಾ ಬಂದಿದ್ವಿ. BJP ಸರ್ಕಾರ ಇದ್ದಾಗ ನಮಗೆ ಅಷ್ಟೊಂದು ಸಹಜವಾಗಿ ಅದು ಎಲ್ರಿಗೂ ಕೂಡ ತಿಳಿದಿರುವಂಥ ವಿಚಾರನೇ ಅಂತ ನಂಬಿಕೆ ಎನ್ನುವಂಥದ್ದು ಸರ್ಕಾರದ ಮೇಲೆ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ನಂತರದಲ್ಲಿ ನಮ್ಮ ಸರ್ಕಾರ ಅಂತೇಳಿ ತುಂಬ ಜನ ಹೇಳ್ತೀವಿ ನಾವು, ಯಾವುದು ನಮ್ಮ ಸರ್ಕಾರ? ಈ ರೀತಿಯಾಗಿ ಒಟ್ಟಾರೆಯಾಗಿ 27 ಜನ ವಿದ್ಯಾರ್ಥಿಗಳನ್ನೇನು ಫೆಲೋಶಿಪ್ಪಿಂದ ಹೊರಗಿಟ್ಟಿದ್ದಾರೆ. ನಂತರವಾಗಿ ಅವರೇ ಜಾರಿಗೆ ತಂದಿರುವಂಥ ಮಾಸಿಕ 25,000 ಫೆಲೋಶಿಪ್ಪನ್ನು ಸ್ವತಃ ಅವರಿಗೆ ತರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಡಿಯೂರಪ್ಪ ಗೌರ್ಮೆಂಟ್, ಬೊಮ್ಮಾಯಿ ಗೌರ್ಮೆಂಟ್ ಇದ್ದಾಗ ನಾವು ಒತ್ತಾಯ ಮಾಡಿದಾಗ ಅವ್ರು 25,000 ರೂಪಾಯಿಗಳನ್ನು ಆ ಒಂದು ಯಾರು ಅವಾರ್ಡ್ ಲೆಟರ್ ಪಡ್ಕೊಂಡಿದ್ರು ಅವರಿಗೆ ಮಾತ್ರ ಕೊಡ್ತೀವಿ ಅಂತೇಳಿ ಕನಿಷ್ಠ ಜಾರಿಗೆ ತಂದಿದ್ದರು. ಹಾಗಿದ್ದರೆ ಈಗಿರುವಂಥ ಅಧಿಕಾರಿಗಳೇನಿದ್ದಾರೆ ಸರ್ಕಾರಕ್ಕೆ ಅದು ಯಾವ ರೀತಿಯಾಗಿರುವಂಥ ಮಾಹಿತಿ ಕೊಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಆದರೆ ಸರ್ಕಾರ ಪ್ರಜಾಪ್ರಭುತ್ವ ಸರ್ಕಾರ ಆಗಿರೋದ್ರಿಂದಾಗಿ ಸರ್ಕಾರದ ಬಳಿ ಒಂದು ಶಕ್ತಿ ಇರ್ತದೆ. ಸರ್ಕಾರ ಹೇಳ್ದಂಗೆ ಅಧಿಕಾರಿಗಳು ಕೇಳಬೇಕೇ ಹೊರತು ಅಧಿಕಾರಿಗಳು ಹೇಳ್ದ ಹಾಗೆ ಸರ್ಕಾರ ಕೇಳಬಾರ್ದು. ಹಾಗಾಗಿ ನಮ್ಮಂಥ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಒಂದು ಸಮಸ್ಯೆಗಳನ್ನು ಸರ್ಕಾರ ಆಲಿಸಬೇಕು. ಮತ್ತು ಜಸ್ಟಿಸ್ ಡಿನೈಡ್ is ಏನು ಹೇಳ್ತಾರಲ್ವಾ, ನ್ಯಾಯ ತಡವಾಗಿ ಬಂದರೂ ಕೂಡ ಅದು ಅನ್ಯಾಯವೇ. ಹಾಗಾಗಿ ನಮಗೆ ಆದಷ್ಟು ಬೇಗ ನ್ಯಾಯ ಕೊಡಬೇಕು, ಕೊಡ್ತಾರೆ ಅಂತೇಳಿ ನಸೀರ್ ಅಹಮದ್ ಸರ್ ಅವರು ಏನು ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಮಸ್ಯೆ ಬಗೆಹರಿತದೆ ಎನ್ನುವಂಥ ಒಂದು ನಂಬಿಕೆಯನ್ನು ನಾವು ಇಟ್ಕೊಂಡಿದ್ದೇವೆ.